ಮುಂಜಾನೆ ಎದ್ದು ಹೊರಗೆ ಹೋಗ್ಲಂದ್ರೆ ಆತ ನೋಡು. ಹಾಂ, ಮನಿ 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 ಹಾಕ್ಲೈತದ ಒಂದಾ ಕೆಲಸ. ಮನ್ಯಾಗ ಏನೈತಿ ಏನಿಲ್ಲ, ಅತ್ತೆ ನಕ್ಕೋಬೇಕಾದಾಳ, ಆಕೆಗೆ ಏನಾರ ಮಾಡಿ ಹಾಕಬೇಕು ಮಟ್ಟಬೇಕು, ಏನಿಲ್ಲ ನೋಡು. ಕೊಟ್ಟು ಹೇಳಿ ಏನು ಸೊಸ್ತಾರ ಏನವ ಈಗಿನ ಕಾಲ ಸೊಸ್ತಾರು ಯವ್ವ ತಾಯಿ. ಅತ್ತಂದ್ರೆ ಒಂದು ಈಟ್ ಅಂಜಿಕಿಲ್ಲ, ಹಾಂ, ಮಾವಂದ್ರೆ ಒಂದು ಈಟ್ ಗೌರವ ಇಲ್ಲ, ಏನಿಲ್ಲ ನೋಡು. ತಮ್ಮದ ಆಟ, ತಾವ ಆಡಿದ್ದ ಆಟ, ತಮಗೆ ಹೆಂಗೆ ಬೇಕೋ ಹಂಗೆ ಇರ್ತಾರೆ. ಹೆಚ್ಚಿನ ಸೊಸ್ತರು ಬಂದಾರ ಓ ಯವ್ವ ಈಗಿನ ಕಾಲದಾಗ. ಅಯ್ಯ ಕಲ್ಲವ, ಏನೋ ಒದ್ರಾಕತ್ತಿಲ್ಲ ಮುಂಜಾನೆ ಜಾರಿಗೆ ಬೇಕತ್ತಿಲ್ಲ ಈ ಪರಿ. ಅಲ್ಲ, ಮುಂಜಾನೆ ಮುಂಜಾನೆ ಎದ್ದು ಚಂದಾಗಿ ಟಿವಿ ನೋಡ್ಕೊತ ಕುಂದ್ರಾಕಿ ಇವತ್ತು ನೋಡಿದ್ರೆ ಬೈಕೋತ್ ಕೂತಿ, ಏನಾಗ್ಯದ ಕಲ್ಲವ? ಏ ಯವ್ವ ನಮ್ಮವ್ವ, ನಾ ಏನು ಹೇಳಿ ಬಾ, ಕತಿ ಕತಿ ಮನಾರವ ಹೇಳಾಕೇನು ಬಾ, ಯಾಕ ಈ ಕಡೆ ಬಂದಿಯಲ್ಲ? ಅಯ್ಯ, ಒಂದೀಟ ಹುಣ್ಸಿಕಾಯಿ ಬೇಕಾಗಿತ್ತ ಕೋಡಿ, ಹುಣ್ಸಿಕಾಯಿ ಆಗ್ಯದ ನಮ್ಮ ಮನ್ಯಾಗ. ಆಕಿ ನನ್ನ ಸೊಸಿ ಇದಕ್ಕಿ ಎಲ್ಲ ಆದ್ಮೇಲೆ ಹೇಳ್ತಾಳಕಿ, ಆಗಕಿನ ಮೊದಲು ತರಿಸ್ಬೇಕನ್ನೋದು ಒಂದು ಈಟ್ ಖಬರ್ ಇರಂಗಿಲ್ಲ ನೋಡು. ಹ್ಞೂ, ಅದ ತುಟಿಗೆ ಹಾಕೋ ಲಿಪ್ಟಿಕ್, ಅದೇನೋ ಪೌಡ್ರ್ ಅವು ಆದ್ರೆ ಇನ್ನೂ ಒಂದೊಂದು ಇರ್ತಾವಂದ್ರೆ ಅವಾಗ ತರ್ಸಿಟ್ಕೋತಾಳ. ಅದ ಅಡ್ಗೆ ಸಾಮಾನು ಏನೇನು ಬೇಕಾಗಿತ್ತಂದ್ರೆ ಎಲ್ಲ ಖಾಲಿ ಆಗಿ ಒಂದು ನಾಲ್ಕು ದಿನ ಆಗಿರ್ತಾವಲ್ಲ ಅವಾಗ ತರ್ಸೋದದು. ಏ ಯವ್ವ, ನಿಮ್ಮ ಮನೆಗೆ ಹೋದ ಹಣಿ ಬರನ ಬಾ, ಚಲೋ ಆತು, ಬೇಷ್ ಆತಿದು. ಅದೇನೋ ಅಂತಾರಲ್ಲದು, ಹೊಳ ಕೊಟ್ಟಿದ್ವಲ್ಲ ನಿಂಗಿದ ಕಲ್ಲತ್ತ ಹಂಗ ಈಗಿನ ಕಾಲ ಸೊಸ್ತ್ಯಾರು ಎಲ್ಲರೂ ಅವರ ಅದಾರ ನೋಡು. ಹಾಂ ಯವ್ವ, ನೀ ಏನ ಹೇಳುವ ಯವ್ವ ಮಲವ. ಹಾಂ, ಅಲ್ಲ ಮಲವಕ್ಕ, ನಮ್ಮ ಕಾಲ್ದಾಗ ಹಿಂಗೆ ಮಾಡಿದ್ವಿ ನಾವು. ಹಾಂ, ನಮ್ಮ ಅತ್ತಿದವರು ಅಲ್ಲಿ ಯಾರಂದ್ರೆ ಇಲ್ಲಿ ತಲೆ ಮೇಲೆ ಸೆರಗು ಹೊಚ್ಕೊಂಡು ನಿಂದಿರ್ತಿದ್ವವ ನಾವು ಹಿಂದಕ್ಕೆ ಸರ್ದು ಅವ್ರು ಹೋಗೋ ಮಟ. ಇವಾಗಿನ ಸೊಸ್ತಾರ ಎದೆ ಉಬ್ಬಿಸ್ಕೊಂಡು ಕುಂದಿರ್ತಾರ ನಮ್ಮ ಮುಂದೆ ಬಂದು ಕಿಶಿಂದ್ರ. ಅಲ್ಲ, ಏನಾರ ಮಾಡಬೇಕು ಮಾಡ್ಬೇಕಂದ್ರೆ ಒಂದು ಮಾತು ಕೇಳೋದಿಲ್ಲ ಹೇಳೋದಿಲ್ಲ. ಹಾಂ, ಮತ್ತೇನಾದಂದ್ರೆ ಯಾಕಡ್ರೆ ಒಂದು ಅಡುಗೆ ಮಾಡಿಟ್ಟು ಬಿಡ್ತಾರೆ. ಏನು ಇವ್ರು ಉಣ್ತಾರೇನು ಬಿಡ್ತಾರೇನು ಏನು ಬೇಕಿಲ್ಲ ನೋಡೋರಿಗೆ, ತಮಗೆ ಏನು ಬೇಕು ಅಟ್ಟ. ಅದೆಂತ ಸುಡುಗಾಡ್ದ ಯಾವದು ಇಟ್ಟುದ್ದು ಎರಿ ಹುಳ ಇದ್ದಂಗೆ ಇರ್ತಾವ ನೋಡವು ಉದ್ದುದ್ದಕ್ಕೆ. ನನ್ನ ಸೊಸಿ ಅಂತರೂ ಮೂರೊತ್ತು ಅದ ತಿತ್ತಾಳ, ಗಂಡುಗೂ ಅದ ಕೊಡ್ತಾಳ, ಮತ್ತೆ ನಾವು ಅದ ತಿನ್ನೋದೇನ? ಏ ಬೇಷ್ ಮಾಡ್ತಾಳೆ ತಗೋ ನಿನ್ನ ಸೊಸಿ. ಅಲ್ಲ, ನಮ್ಮ ಸೊಸಿ ಯಾರು ಏನು ಕಡಿಮೆ ಮಾಡ, ಆಕಿನೂ ಆಕಿನ ಆಳು ನೋಡು. ಅದ ಇಲ್ಲದು, ಅದೇನೋ ಪ್ಯಾಕೆಟ್ನಾಗ ತರ್ತಾಳ, ಹಿಂಗೆ ಮುರಿದು ಮುರಿದು ಹಾಕ್ತಾಳ, ಇಟ್ಟಿಟ್ಟೋದು ಎರಿ ಹುಳ ಇದ್ದಂಗೆ ಇರ್ತಾವು. ಹ್ಞೂ ಯವ, ಅವ ನೋಡು ಮೂರೊತ್ತು ಅವ ತಿನ್ನೋದು. ಹಾಂ, ಅದದು ಹುಚ್ಚಿನ ಹಾಟೆ ನನ್ನ ಮಗ, ಅವನು ಅದ ತಿಂತಾನಂತ ಆಕಿನ ಜೊತೆ ಸೇರ್ಕಿಸಿಂದ್ರೆ ಮತ್ತೆ ನಾವೇನು ತಿನ್ನೋದತ್ತ ಕೇಳ್ತೀನಿ ನಾನು. ಹಾಂ, ಕಮ್ಮಗಾಗಿ ಮುಂಜಾನೆ ಎದ್ದು ಚಂದಾಗಿ ಒಂದಿಟ್ಟು ರೊಟ್ಟಿ ಪಲ್ಯ ಅನ್ನ ಸಾರ ಮಾಡಿದ್ರೆ ಎಂಥ ಚಂದ ಊಟ ಮಾಡ್ತದ ಮನುಷ್ಯ ಮೂರು ಹೊತ್ತು. ಇಲ್ಲತ್ವ ಯವ್ವ, ಮುಂಜಾನೆ ಏನ ಅದನ್ನು ಕುದಿಸ್ಕೊತಾವ ತಿಂತಾವ. ನಮಗೇನದಂದ್ರೆ ಅದ ಕುಕ್ಕರ್ನಾಗ ಒಂದಿಟ್ಟು ಅನ್ನ ಮಾಡಿ ಬಡಿತಾವ. ಅಲ್ಲ, ಇವಕ್ಕೆ ಏನು ದಾಡಿ ಬಂದಿರ್ಬೇಕು, ಹೋಗೋದು ಬಂದಿರ್ಬೇಕು ಇವಕ್ಕೆ. ಹಾಂ, ಕುಟ್ ಹೇಳಿ ಮನ್ಯಾಗ ಮನ್ಯಾಗ ಒಂದಿಟ್ಟು ಕೆಲಸ ಮಾಡ್ಕೋದ, ಮತ್ತೆ ಇನ್ನೇನು ಕೆಲಸ ಇಲ್ಲ. ಮತ್ತೇನದಂದ್ರೆ ಏನೋ ಒಗಿಲಾಕ ಮಷೀನ್ ಅಂತವಕ್ಕ. ಹಾಂ, ಕಸ ಮನಿ ಒರೆಸೋದು ನಮ್ಮ ಕಾಲದಾಗ ನಾವೇನು ಹಿಂಗೆ ಮನಿ ಒರೆಸಿದ್ರು ಬಿಡವ, ಕಡಿ ನಿಂತ ಮನಿ ಒರೆಸೋದಂತದು. ಅಯ್ಯಯ್ಯವ್ವ, ಅದು ಮತ್ತೆ ಹಿಂಡುದಿಲ್ಲತ್ತ ಏನಿಲ್ಲತ್ತ, ಅದೇನೋ ಗಾಡಿ ಹಿಂಗೆ ಒತ್ತದತ್ತ ಗರ್ರ ತಿರುಗ್ತೈತತ್ತ ಒರ್ಸೋದತ್ತ. ಅಲ್ಲ ಕೂಡಿ ಚಂದಾಗಿ ಬಕೆಟ್ನ್ಯಾಗ ಬೋಗಣ್ಯಾಗ ನೀರು ತೊಗೊಂಡು ಅರ್ವಿ ಎದ್ದಿ ಎದ್ದಿ ಹಿಂಡಿ ಹಿಂಡಿ ಒರೆಸಿದ್ರ ಮನಿ ಎಂಥ ಸ್ವಚ್ಛಾಗಿ ಪಳ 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 ಹೊಳಿತದವ. ಹಾಂ, ಮತ್ತು ಈಗಿನ ಕಾಲದಾಗ ಇವೇನ ಇವ ಪಾಲಿಸ್ ಪರ್ಸಿವು ಕಾಲಿಟ್ರೆ ಭರ್ರ ಅಂತ ಜಾರ್ತಾವ. ಇಂಥ ಪರ್ಸಿ ಮ್ಯಾಲ ಈ ಮನಿ ಒರ್ಸ್ಲಕ್ಕ ಆ ಪರಿ ನಾಟಕ ಮಾಡ್ತಾರೆ ಇವರು. ಹಾಂ, ನಮ್ಮ ಕಾಲದಾಗ ಎಲ್ಲಿದ್ವ ಹೇಳಾಕ? ಏ ಬಾರ ಕುಂದ್ರ ಬಾ, ಕುಂತ ಮಾತಾಡು ಬಾ. ಏ ಪಾಲಿಸ್ ಪರ್ಸಿ ಎಲ್ಲಿಂದ ತಂದಿದೆ ಇವ? ಪಾಲಿಸ್ ಪರ್ಸಿ ಪಾಲಿಸ್ ಪರ್ಸಿ ಮೊಸಳಿ ನೋಡಿದಿಲ್ಲ ನಾವು. ಅವ ಬರ್ಚ್ಕಲ್ಲ ಬರ್ಚ್ಕಲ್ಲ ಎಂತ ಚಂದ ಪಳ ಪಳ ಹೊಳಿತಿದ್ವ ಅಯ್ಯವ ನಮ್ಮ ಮನ್ಯಾಗ. ಅಲ್ಲ ನಮ್ಮ ಮನೆಗೆ ಹೋದಾಯ್ತು ನೋಡು. ಹ್ಞೂ ಆಕಿನ ನೀನು ಸೊಸಿ ತರ್ಸಾಳತ, ನೀನು ಸೊಸಿ ತರ್ಸಿದ್ ನೋಡಿ ಥೈ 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 ಕುಣ್ಕೋತ ಆಕಿನ ಒಂದು ತರ್ಸಾಳ ನೋಡುವ ಅಂತದ. ಹ್ಞೂ ಹಿಂಗೆ ಎದ್ದದತ್ತ ಒರ್ಸುದತ್ತ, ನಿಂತ ಕಡಿ ನಿಂತ ಒರ್ಸುದತ್ತ, ಒಟ್ಟು ಟೊಂಕಾನೋ ಬಗ್ಬಾರ್ದತ್ತ. ನಾ ಕರ್ಮ ಅಂದೆ ನಾನು. ಇನ್ನು ಇಂಥವ್ರೇನು ಹಡದು ಹಿಂಗೆ ಹೆಸರಕ್ಕರ ನೀನ ಕೂಡಿ ಅದಕ್ಕಲ್ಲನ ಈಗ ಹಡದ್ ಬತ್ತಂದ್ರೆ ಸಾಕು ಹೊಟ್ಟೆ ಕೊಯ್ಸ್ಕೊಂಡ್ಬಿಡ್ತಾರ. ಎಲ್ಲಿ ಬ್ಯಾನಿ ತಿನ್ನೋದತ್ತ ಹೇಳಿ ಮತ್ತೆ. ಹಾಂ ಬ್ಯಾನಿ ತಿನ್ನೋದತ್ತದ ಇವ್ರಿಗೆ? ಒಂದಿಟ್ಟು ಬಗ್ಗೆ ಮನೆ ಒರ್ಸಕ್ಕೆ ಆಲಾರ್ದವ್ರು ಇವ್ರೇನು ಬ್ಯಾನಿ ತಿಂದು ಹಡಿದಾರ ಇವರು ಹೇಳು? ಏ ಹಡಿತಾವ ಇವೇನು ಹಡಿತಾವ? ಅಲ್ಲ ನಮ್ಮ ಕಾಲಾಗ ಎಂಟೆಂಟು ಮಕ್ಳು ಹತ್ತತ್ತು ಮಕ್ಳು ಹಡಿದ್ರೆ ಹಡದಿವೆ ಇಲ್ಲ ಅನ್ನೋರಂಗಿದ್ವಿ ನಾವು. ಇವೇನು ಅಯ್ಯವ್ವ ಅದಿನ ಹೊಟ್ಯಾಗ ಮುಡ್ತ್ಲಕನೆ ಅದಕ್ಕೆ ಏನ ಸ್ಕ್ಯಾನಿಂಗ್ ಅಂತ ಸುಡುಗಾಡಂತ ಗೋಲಿ ತೋಳದತ್ತ ತಿಂಗಳ ತಿಂಗಳ ದವಾಖಾನಿಗೆ ಹೋಗುದತ್ತ ಅಟ್ಟೆಲ್ಲ ಮಾಡಿ ಕಡೆಗೆ ಹೊಟ್ಟೆ ಕೊಯ್ಸ್ಕೊಂಡು ಹಡದ್ಗೆ ಕುಂದಿರ್ತಾವತ್ತ. ಏ ಅವ್ವ ಇಟ್ರ ಜನಮ ಎದಕ್ಕೆ ಬತ್ತ ಯವ್ವಂದೆ ನಾನು. ಅದು ಏನು ಹೊಟ್ಟೆ ಕೊಯ್ಸ್ಕೊಂಡು ಹೊಡಿತಾವ ಮತ್ತೆ ಆಮೇಲೆ ಅಲ್ಲಿ ಬ್ಯಾನ್ ಆತು ಇಲ್ಲಿ ಬ್ಯಾನ್ ಆತು, ಎದಕ್ಕೆ ಬೇಕಯ್ಯವ್ವ? ಹಾಂ ಏ ಯವ್ವ ಕರೇನವ ಯವ್ವ. ಅಲ್ಲ ಮೊದಲೆಲ್ಲ ಸಿಟಿಗೊಳಗೆ ಹಂಗೆ ಮಾಡ್ತಾರಂತಿದ್ರು, ಈಗ ಏನವ ಹಳ್ಳಿಗಾಡ್ದಾಗೂ ಅದ ನಡ್ದೈತಿ ಬರ್ರಿ. ಅಲ್ಲ ಇವಕ್ಕೆ ಹೆಣ ಎತ್ತಲಿ ಉಟ್ರೆ ಹೆಣ ಎತ್ತಲಿ. ಅಲ್ಲ ಸಿಟಿಯಾಗಿನೂ ಅದೆಂಥದ ಇದಕ್ಕೆ ಹೋತಾರತ್ತವ ಅವು. ಮೈ ಕೈ ಬ್ಯಾನಿ ಆತವತ್ತ ಮನ್ಯಾಗ ಕೂತ್ ಕೂತು. ಅದಕ್ಕೇನದಂದ್ರೆ ಏನೋ ಎತ್ತದು ಇಳಿಸೋದು ಮಾಡೋದತ್ತ ಅಂತಲ್ಲಿ ಹೋಕ್ಕವತ್ತ ನೋಡು, ಟಿವ್ಯಾಗ ತೋರಿಸ್ತಾವ ನೋಡು. ಹಾಂ ಅದು ಯಾವ್ದದು ಧಾರಾವಾಹಿ ಐತಿ ನೋಡೋದು, ಸಂಜೆ ಮಾಡಿ ಬರ್ತೈತಲ್ಲ ಅದು. ಹ್ಞೂ ಆಕಿ ಕರ್ರನಕಿನ ಗಂಡ ಅನ್ನಲ್ವ, ಅದ್ರ ಧಾರಾವಾಹಿ ಐತಿ ನೋಡೋದು, ಪೊಲೀಸರ ಮಗಳ ನೋಡಕಿ. ಹ್ಞೂ ಆಕಿ ಈಗ ಡೈವರ್ಸ್ ಏನೋ ಕೊಡ್ತಾನಂತಲ್ಲವ, ಅದಕ್ಕೆ ಹೋಗ್ತಾರಲ್ಲ ಅದೇನೋ ಜಿಮ್ಮ ಬಮ್ಮ ಯವ್ವ. ಹ್ಞೂ ಕಂತಲ್ಲಿ ಹೋಗಿ ಮಾಡಿ ಬರ್ತಾವತ್ತ. ಅಲ್ಲ ಅದೇ ಕೆಲಸ ಮನ್ಯಾಗ ಮಾಡಿದ್ರು ಏನು ಬ್ಯಾನ್ ಹತ್ತಿರ್ಬೇಕು ಹೇಳಿ ನೋಡೋಣ. ಏ ತೆಗಿಯ ನಿನ್ನ ಮಲವಕ್ಕ, ಇವೇನು ಮಾಡ್ತಾವ ಮನೇನ ಕೆಲಸ? ಅಲ್ಲ ಅಲ್ಲಿ ಹೋಗಿ ಮಣ ಮಣ ಎತ್ತೆತ್ತಿ ಬರೋದತ್ತ ವಜ್ಜಿ, ಅದು ಏನ ಅಂತಂದ್ರೆ ವ್ಯಾಯಾಮ ಮಾಡ್ದಂಗಂತದು. ಅಲ್ಲ ಅದ ಕೆಲಸ ಮನ್ಯಾಗ ಬೀಸೋದು ಕುಟ್ಟೋದು, ನೀರು ಸೇದೋದು ನೀರು ತೊಗೊಂಬರೋದು ಮಾಡಿದ್ರೆ ಮನುಷ್ಯ ಹೆಂಗಿರ್ತೈತೆ ಆರಾಮ್. ಅಲ್ಲ ನನಗೆ ನಿನಗೆ ಏನಾಗೈತೆ ಹೇಳಿ ನೋಡೋಣ. ಏ ಮನಾರಿ ದುರಸ್ತಿಲ್ಲ ನಾವು ಮನುಷ್ಯರು, ಅರವತ್ತೆಪ್ಪತ್ತು ವರ್ಷ ಆಯ್ತು ನಮಗೆ, ಅಂದ್ರೂ ಹೆಂಗಿವಿ ನಾವು? ಹಾಂ ಕಲ್ಲುಂಡು ಕಲ್ಲು ಕರ್ಸ್ಕೊಳಂಗಿವಿ ಇನ್ನೂ. ಇವ ಅಳ್ತಾವ ಇಳಿ ಬಿಟ್ಕೊಂಡು ಕೂತಿರ್ತಾವ. ಇಲ್ಲಿ ಕಾಲು ಬ್ಯಾನೆ ಆಯ್ತು, ಅಲ್ಲಿ ಟೊಂಕು ಬ್ಯಾನೆ ಆಯ್ತು. ಒಂದು ದಿನ ಎಲ್ಲರೂ ಹೊರಗೆ ಹೋಗಿ ಬಂದ್ರಲ್ಲ ಆತು ಮುಗಿತಾವ ಸಂಜೆಗೆ. ಒಂದು ಅಡ್ಗೆ ಮಾಡೋದು ಬೇಡ, ದೇವ್ರ ದೀಪ ಹಚ್ಚೋದು ಬೇಡ, ಏನು ಬೇಡ, ಶಿಸ್ತು ಹಾಸ್ಕೊಂಡು ಮಕ್ಕೊಂಡ ಬಿಡ್ತಾರ, ಹಾಸಿಗೆನೇ ಹಿಡಿದು ಬಿಡ್ತಾರ. ಮತ್ತು ಅದು ಮ್ಯಾಗ ವೈಕ್ ಉಯ್ಕ್ ಮಾಡ್ಕೋತ ಮಕ್ಕೊಳ್ಳೋದತ್ತ. ಏನೇನು ಕರ್ಮ ಅಂದೆ ನಾನು. ಅಲ್ಲ ಕಮ್ಮಗ ತಿಂದು ಕಮ್ಮಗ ಮನೆ ಕೆಲಸ ಮಾಡಿದ್ರೆ ಇವೆಲ್ಲ ಬ್ಯಾನಿಗಳು ಯಾಕೆ ಬರ್ತಾವ ಹೇಳಮಲ್ವಕ್ಕ? ಅವ್ರು ಯಾಕೆ ಮಾಡ್ತಾರವ ಯವ್ವ? ಅಲ್ಲ ನಮಗೆ ಅವಾಗಿನ ಕಾಲದಾಗ ರೊಕ್ಕ ಇದ್ದಿದ್ದಿಲ್ಲ, ಅತ್ತಿ ಮಾವನ ಕೈಯಾಗ ನಡೀತಿದ್ವಿ ನಾವು, ಹೇಳ್ದಂಗೆ ಕೇಳ್ತಿದ್ವಿ ಯವ್ವ. ಈಗಿನವ್ರು ಏನವ ಯವ್ವ, ಹುಟ್ಟತ್ಲಕ ರೊಕ್ಕ ಇಟ್ಕೊಂಡು ಹುಟ್ಟುತ್ತಾರ ಮತ್ತೆ. ಹಾಂ ಈಗಿನವ್ರು ಯಾಕೆ ಕೇಳ್ತಾರವ? ಅತ್ತಿದವ್ರ ಮಾತು ಯಾರು ಕೇಳ್ತಾರ, ಮಾವದವ್ರ ಮಾತು ಯಾರು ಕೇಳ್ತಾರ? ಹಾಂ ತಮಗೆ ಬೇಕಾ ತಾವು ಮಾಡ್ಕೋತಾರವ ಈಗಿನವ್ರು. ರೊಕ್ಕ ಆಡ್ತೈತೆ ಮಂದಿ ಕೈಯಾಗ, ರೊಕ್ಕ ಕುಣಿಸ್ತೈತಿ ಕುಣಿತಾರ. ಅವಾಗಿನ ಕಾಲದಾಗ ಅದು ಇದ್ದಿದ್ದಿಲ್ಲವ ಯವ್ವ, ದೊಡ್ಡವ್ರು ಹೇಳ್ದಂಗೆ ನಾವು ಕುಣಿಬೇಕಾಗಿತ್ತ, ಕುಣಿತಿದ್ವವ. ಅದು ಕರೆಕ್ಟ್ ಬಿಡುವ ಯವ್ವ. ಅಲ್ಲ ನಮ್ಮ ಕಾಲದಾಗ ಐದು ಪೈಸೆ ಹತ್ತು ಪೈಸೆಗೆ ಎಂಥ ಬೆಲೆ ಇತ್ತು ಅನ್ಬೇಕು. ಹಾಂ, ಈಗಿನ ಕಾಲದಾಗ ಏನೈತೆ ಯವ್ವ, ನೂರು ರೂಪಾಯಿ ತೊಗೊಂಡು ಹೋದ್ರೆ ಒಂದಾ ಕಾಯಿಪಲ್ಲೆ ಬರೋದು ಈಗ. ಹಾಂ, ಒಂದು ಕಿಲೋಕ್ಕೆ ನೂರು ರೂಪಾಯಿ ಅಂತ ಯಾವ್ದಾರ ಕಾಯಿಪಲ್ಲೆ ತಗೋ ನೂರು ರೂಪಾಯಿ ಅಂತ. ಎಂಥ ಕರುಮ್ ಬಂತು, ಎಂಥ ಕಾಲು ಬಂತು ಯವ್ವೋ ತಾಯಿ, ಕೇಳ್ಬಾರ್ದು ಬಿಡುವ ಯವ್ವ. ಹ್ಞೂ ಮೀಟಿಂಗ್ ನಡೆಸ್ಯಾರಲ್ಲ ಇವರು ಅಗಳಕ್ಕೆ ಬಂದು. ಒಟ್ಟು ಏನು ಕೆಲಸ ಇರೋದು ಕಾಣ್ತದ ಅಲ್ಲ. ಈ ಶಾಂತಿ ಅತ್ತಿಗೆ ಏನಾರ ಕೆಲಸ ಐತು ಇಲ್ಲ ಗೊತ್ತಿಲ್ಲ. ನಮ್ಮ ಅತ್ತಿ ನಮ್ಮ ಮನೆಗೆ ಬಂದು ನಮ್ಮ ಅತ್ತಿ ತಲೆ ತಿಂದಿಲ್ಲ ಅಂದ್ರೆ ಈಕೆ ಒಟ್ಟು ತಿಂದಿದ ಕರ್ಗಂಗೆ ಕಾಣಲ್ಲ. ಹ್ಞೂ ಬಂದನ ದೇವ್ರ ಗಂಡಿ. ಅಲ್ಲ ಮುಂಜಾನೆ ಎದ್ದು ಮನೆ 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 ಹಾಕ್ಲತ್ತಕ ಹೋಗ್ತಿಯಲ್ಲ, ಮನ್ಯಾಗ ಅಡುಗೆ ಮಾಡೋದು, ಅತ್ತಿ ಮಾವಾರ ಅವ್ರಿಗೆ ಇಟ್ಟು ಉಳ್ಳಾಕ ಕೊಡಬೇಕು ಮಾಡಬೇಕು, ಏನಿಲ್ಲನ ಒಟ್ಟು. ಹಾಂ ಅಯ್ಯ ಅತ್ತಿ, ಇನ್ನೂ ಉಂಡಿಲ್ಲನ್ರಿ ನೀವು? ಅಲ್ರಿ ನಿಮ್ಗೇನು ಉಣಕ್ ಬೇಡ ಅಂದಿನೇನ ನಾನು? ಮಾಡಿಟ್ಟ ಹೋಗಿನಲ್ಲ, ಉಣ್ಬೇಕಿಲ್ಲ? ಮಾಡಿಟ್ಟಿದಿ? ಏನು ಮಾಡಿಟ್ಟಿ ಅಯ್ಯವ್ವ ನೀನು ಮುಂಜಾನೆ ಎದ್ದು? ಅಲ್ಲ ಏನು ಸಪ್ಳನ ಬಂದಿಲ್ಲ, ವಾಸನಿನ ಬಂದಿಲ್ಲ, ಅಡುಗೆ ಮಾಡಿದ್ದು ಅಂಥದ್ದೇನು ಅಡುಗೆ ಮಾಡಿ ನೀನು? ಅಯ್ಯ ಅನ್ನ ಮಾಡಿದ್ರೆ ಅಂತ ವಾಸನೆ ಬರ್ತೈತ್ರಿ, ಅನ್ನ ಮಾಡಿಟ್ಟಿನ ಉಣ್ಬೇಕಿಲ್ಲ? ಏ ಯವ್ವ ನನ್ನ ಕರ್ಮ. ಅಲ್ಲ ಹೆಂಗ್ಸ ಮುಂಜಾನೆ ಮುಂಜಾನೆ ಎದ್ದು ಯಾರ ಅನ್ನ ತಿತ್ತಾರನ? ಆ ಒಂದು ಒಂದು ಹೆಡಿಗೆ ಅನ್ನ ಕುದಿಸಿ ಇಟ್ಬಿಟ್ರೆ ಆತನ, ಅದಕ್ಕೆ ಸಾಂಬಾರ್ ಗಿಂಬಾರ್ ಯಾರು ನಿಮ್ಮ ಮುತ್ತೆ ಬಂದು ಮಾಡ್ತಾನ? ಏನು ಹಾಕೊಂಡು ತಿನ್ಬೇಕಾದ್ರಾಗ ಅನ್ನದಾಗ? ಅಯ್ಯ ಅತ್ತಿ ಅದೇನು ಹಾಕೊಂಡು ತಿಂತೀರಿ? ಅದ ಒಂದಿಟ್ಟು ಹಿಂಡಿ ಮೊಸರು ಗಿಸರು ಹಾಕೊಂಡು ತಿನ್ಬೇಕ್ರಿ. ಹ್ಞೂ ನಿಮ್ಮದು ಭಾರಿ ಆತು. ಹ್ಞೂ ಅನ್ನ ಮಾಡೋದಲ್ಲ ಮತ್ತೆ ಸಾರು ಬೇರೆ ಮಾಡ್ತೀನಿ ನಾ ಮುಂಜಾನೆದ್ದು. ನೋಡ ನೋಡು, ಆ ಮಲವಕ್ಕ ನೋಡು, ನನ್ನ ಸೊಸಿ ಮಾತು ಕೇಳ ಒಂದಿಟ್ಟು. ಅಲ್ಲ ಮುಂಜಾನೆ ಒಂದು ಹೆಡಿಗೆ ಅನ್ನ ಕುದಿಸಿಡ್ತಾಳ, ಅಲ್ಲ ಮುಂಜಾನೆ ಎದ್ದು ಯಾರನ್ನ ಅನ್ನ ತಿಂತಿರ್ಬೇಕನ? ಏನ ಮಧ್ಯಾಹ್ನ ಹೊತ್ತು ಒಂದಿಟ್ಟು ಒಂದು ನಾಲ್ಕು ರೊಟ್ಟಿ ಉಂಡು ಮ್ಯಾಲ ಒಂದು ಕೀಟ ಅನ್ನ ಉಣ್ತಾರವ, ಅದೆಲ್ಲ ಬಿಡ್ತಾಳ. ಮುಂಜಾನೆ ಅನ್ನ ಕುದಿಸ ಇಟ್ಟು ಬಿಡ್ತಾಳ ನೋಡ ನಿನ್ನ ಕೂಡಿ. ಮತ್ತೆ ಅನ್ನದಾಗ ಒಂದಿಟ್ಟು ಸಾಂಬಾರು ಮಾಡ್ಬೇಕೇನು, ಬ್ಯಾಳಿ ಮಾಡ್ಬೇಕೇನು, ಪಲ್ಯ ಮಾಡ್ಬೇಕೇನು, ಏನಿಲ್ಲ. ಯವ್ವ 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 ಎಂತಾದ್ ಬಂದು ನನ್ನ ಗಂಟು ಬಿತ್ತು ಯವ್ವ ತಾಯಿ. ಅಲ್ಲ ನನ್ನ ಮಗನಿಗೆ ಎಲ್ಲಿ ಹೆಣ್ಣ ಸಿಕ್ತಿದ್ದಿಲ್ಲೇನು, ಹೋಗಿ ಹೋಗಿ ಇಂಥದನ್ನ ಕಟ್ಕೊಂಡು ಬಂದ ನೋಡು. ಆ ಅಲ್ಲ ಮಲವಕ್ಕ ನೀನ ಹೇಳು, ನಿನ್ನ ಮನೆಗೂ ಸೊಸಿ ಆಳಬೇಕಿ ಹಿಂಗ ಮಾಡ್ತಾಳ ಆಕಿನು? ನನಗೆ ಐಡಿಯಾ ಹೇಳ್ಕೊಟ್ಟಿದ್ದ ಆಕಿನ, ಮತ್ತೆ ಆಕಿ ಏನು ಮಾಡ್ತಾ ಕೇಳ್ತಾಳ ಆಕಿನ ಮತ್ತೆ. ಏ ಯವ್ವ ನನ್ನ ಸೊಸಿದ ಏನು ಕೇಳ್ತೆ ಯವ್ವ? ಹ್ಞೂ ನನ್ನ ಸೊಸಿ ಈಕಿನ ಅಕ್ಕ ಈಕಿನ ಅಕ್ಕ ಈಕಿನ ಅಕ್ಕ. ಹ್ಞೂ ಎಲ್ಲ ಇವ್ರು ಎಲ್ಲ ಒಂದ ಇವರು, ಎಲ್ಲರೂ ಒಂದ ಮಾತಾಡ್ಕೊಂಡ ಮಾಡೋದು ಇವರು. ಹ್ಞೂ ಅತ್ತಿದವ್ರಿಗೆ ಅಡ್ಗೆ ಮಾಡಬಾರ್ದು, ಮಾವದವ್ರಿಗೆ ಅಡ್ಗೆ ಮಾಡಬಾರ್ದು. ಹ್ಞೂ ತಮಗೆ ಏನು ಬೇಕು ಅದಟ್ಟ ಮಾಡ್ಕೊಂಡು ತಿನ್ಬೇಕು ಕಮ್ ಕಮ್ಗ. ಕಮ್ ಕಮ್ಗನಕ್ಕೆ ಅಂತಿರ್ತಾವ ಅವು. ಅದ ಊರು ಹೆಂಡಿ ತಿನ್ನೋದ ಮಾಡ್ತಾವ ಇವು. ಇವೇನೇನು ಒಂದಿಟ್ಟು ಚಲೋ ಅದು ಊಟ ಉಂಡು ಮೈಗೆ ತಾಕತ್ ಬರೋಂಥದ್ದು ತಿಂತವನ? ಅದ ಎರೆಹುಳುನಂತ ತಿನ್ನೋದು ಕುಂದ್ರದು ಇವಕ್ಕೆ. ನೋಡ್ತಾವ ಟಿವ್ಯಾಗ ಸೋಗ್ ಮಾಡೋದು ಅದ ಮಾಡ್ತಾವ ಇವು. ಇವೇನು ಮಾಡ್ತಾವ ನೀನ ಕಲವಕ್ಕ? ಇವ ನೀ ಏನಾರ ಹೇಳವ ಮಲ್ಲವಕ್ಕ, ನನಗರ ಸಾಕಾಗಿ ನೋಡುವ ಇವ ತಾಯಿ, ಎಂಥ ಸೊಸಿ ಬಂದ ಗಂಟು ಬಿದ್ದ ಅನ್ಸದ್ ನನಗೆ. ನನಗೂ ನನಗೆ ಅನ್ಸದ ಯವ್ವ, ಏನು ಮಾಡಲಿ, ಕಟ್ಕೊಂಡನ ಮತ್ತೆ ಇನ್ನು ಬಿಡಕತ್ತೈತ ಮತ್ತೆ ಹ್ಞೂ ಹೋಗ್ಬೇಕಲ್ಲ. ಅದಕ್ಕೆ ನೋಡುವ ಯವ್ವ, ನಾ ಏನು ನನ್ನ ಸೊಸಿಗೆ ಅಡುಗೆ ಮಾಡೋನಲ್ಲ ಬಿಡೋನಲ್ಲ, ನಂದು ನಾ ಮಾಡ್ಕೋತೀನಿ, ನಿಮ್ಮ ಅಣ್ಣಗೆ ಇಟ್ಕೊಡ್ತೀನಿ, ನಾ ಇಟ್ಟು ಉಣ್ತೀನಿ ಬರ್ತೀನಿ, ನೀವೇನು ಯಾಕೆ ಮಾಡ್ಕೊಂಡು ತಿನ್ರಿ, ಏನು ಯಾಕೆ ಬಿಡ್ರಿ ಅಂತ ಹೇಳ್ತೀನಿ. ನಾವ್ರ ಏನು ಮಾಡೋಣವ ಯವ್ವ? ಹಾಂ ನೋಡ್ರಿ ಅತ್ತಿ, ಅವ್ರ ಮನೆಗೆ ಅವ್ರ ಅಡ್ಗೆ ಮಾಡ್ಕೊಂಡು ಉಣ್ತಾರತ್ತ. ಅಲ್ಲ ನಿಮಗೂ ಏನು ಬೇಕಾದ್ರೆ ನೀವ ಮಾಡ್ಕೊಂಡು ಉಂಡ್ರಲ್ಲ, ಮತ್ತೆ ನನಗೆ ಎದಕ್ಕೆ ಹೇಳ್ತೀರಿ ನೀವು? ಏನ ಭದ್ರ ಬಡಿಗೆ? ಅಲ್ಲ ನನಗೆ ಅಡಿಗೆ ನಾನು ಅಡ್ಗೆ ಮಾಡ್ಕೊಂಡು ಉಣೋದಿತ್ತಂದ್ರೆ ಮತ್ತೆ ನೀ ಯಾಕೆ ಬಂದಿದ್ದಿ? ಹಾಂ ನೀನು ನಿನ್ನ ಯಾಕೆ ಕಟ್ಕೊಂಡಿದ್ದು ನನ್ನ ಮಗ? ಅಲ್ಲ ನನ್ನ ಮಗನ ಇಟ್ಟಿರೋನ ಇಟ್ಟು ದೊಡ್ಡವನಾಗಿ ಮಾಡಿ ನಿನ್ನ ಜೊತೆ ಲಗ್ನ ಅದಕ್ಕೆ ಆಟ ಆಡಕ್ ಮಾಡಿನ ನಾನು? ಮನೆಗೆ ಒಂದು ಸೊಸಿ ಅಡುಗೆ ಮಾಡಿ ಹಾಕ್ತಾಳತ್ತಂದ್ರೆ ನನಗೆ ಮಾಡ್ಕೊಂಡು ಉಣ್ಣು ಅಂತ ನನಗೆ ನಾನು ನಾನೇ ಅಡುಗೆ ಮಾಡ್ಕೊಂಡು ಉಣ್ದಿತ್ತಂದ್ರೆ ಮತ್ತೆ ನೀ ಯಾಕೆ ಇರ್ತೀವಿ ಹೊಂಡ ನಿಮ್ಮ ಅಪ್ಪನ ಮನೆಗೆ ಮಾಡ್ಕೊಂಡು ಉಣ್ತೀನಿ ಅಂತ ನಾ. ಅಯ್ಯೋ ಅತ್ತಿ ನೀವು ಭಾರಿ ಹೇಳ್ತೀರಿ ಅಲ್ರಿ, ನೀವು ಅಡುಗೆ ಮಾಡ್ಕೊಂಡು ಉಣೋದಾದ್ರೆ ನಾ ಯಾಕೆ ನಮ್ಮಪ್ಪನ ಮನೆಗೆ ಹೋಗ್ಬೇಕು? ಅಲ್ಲ ನಿಮಗೆ ಏನು ಬೇಕು ನೀವು ಮಾಡ್ಕೊಂಡು ಉಣ್ರಿ, ನನಗೇನು ಬೇಕು ನಾ ಮಾಡ್ಕೊಂಡು ಉಣ್ತೀನಿ, ಅದ್ರಾಗ ಏನೈತಿ? ಹೌದಿಲ್ರಿ ಅವರ?
ಯವ್ವ ಭಾಳ ಚಂದ ಹೇಳ್ತೀನಿ ನೋಡವ ಯವ್ವ. ಅಲ್ಲ ತಂಗಿ, ನಿಮ್ಮಪ್ಪ ನಿಮ್ಮವ್ವ ಇದ ಕನ್ಸ ಕಲ್ಸಾರ ನಿನಗ? ಹಾಂ, ಅಲ್ಲ ಅತ್ತಿ ಮಾವ ಇರ್ತಾರ ವಯಸ್ಸಾದವರು, ಅವ್ರಿಗೆ ಒಂದಿಟ್ಟು ಮಾಡಿ ಹಾಕ್ಬೇಕನ್ನಟ್ಟಿಲ್ಲನವ ನಿಮಗ? ಹಾಂ ಹೌದು ಹೌದು ತೋರಿ. ಅಲ್ಲ ನಿಮ್ಮ ಮನ್ಯಾಗ ನಿಮ್ಮ ಸೊಸಿ ನಿಮಗೆ ಹಿಂಗ ಮಾಡಿ ಹಾಕ್ತಾಳ, ನಿಮ್ಮ ಬೈಲ ನೀವೇ ಹೇಳಿದ್ರಿಲ್ಲ ನಿಮ್ಮದು ನೀವು ಮಾಡ್ಕೊಂಡು ಉಣ್ತಿರತ್ತ, ಮತ್ತೆ ಹಂಗ ನಮ್ಮ ಅತ್ತಿನೂ ಮಾಡ್ಕೊಂಡು ಉಣ್ತಾ ತೋರಲ್ಲ. ಇಲ್ಲಾಕೆ ಬಂದು ಬೆಂಕಿ ಹಚ್ಚ ಕೆಲಸ ಮಾಡ್ತೀರಿ ನೀವು? ಏ ಕಬರಿಗಡಿ ಹೆಂಗ್ಸ ಸೀದಾ ಮಾತಾಡ್ನಿ. ಅಲ್ಲ ಮನೆಗೆ ಬಂದವ್ರ ಜೋಡಿ ಹಿಂಗ ಅನ್ನ ಮಾತಾಡೋದು? ಹಾಂ ಮಾಡೋದಂತೂ ಗೊತ್ತಿಲ್ಲ, ಹೆಂಗೆ ಮಾತಾಡೋದಂತಾರ ಕಲ್ತಿ ಏನು ಕಲ್ತಿಲ್ಲ ಅದನ್ನು ನಾನ ಕಲಿಸ್ಬೇಕಾಕೈತಿ ಮತ್ತಿನ್ನ. ಯವ್ವ ಮಲ್ಲವ್ವ, ನೀ ಏನು ಬೇಸರ ಮಾಡ್ಕೊಬೇಡವ ಯವ್ವ, ಅದು ಹಂಗ ಒದರ್ತೈತಿ ಹುಚ್ಚ ಹೆಂಗ್ಸ, ಅದ್ರದ್ದೇನು ತಲೆಗೆ ಇಟ್ಕೋಬೇಡ, ಬುದ್ಧಿ ಇಲ್ಲ ಅವಕಿನ. ಹ್ಞೂ ಏನು ಮಾಡೋದೈತಿ? ಏ ಯವ್ವ, ಅಲ್ಲ ಅವಕ್ಕೆ ಬುದ್ಧಿ ಇದ್ದಿದ್ರ ಅವು ಯಾಕೆ ಹಿಂಗೆ ಸಂಸಾರ ಮಾಡ್ತಿದ್ವು ಬಿಡ ಕಲ್ಲವ. ನನಗೇನು ಗೊತ್ತಿಲ್ಲ, ಇದನ್ನು ಹೊಸ್ದಾಗೈತೇನ ಎಲ್ಲ ನನ್ನ ಮನೆಗಿರೋದೇನು ನಿನ್ನ ಮನೆಗಿರೋದೇನು? ಅದ ನೀ ಹೇಳಿಲ್ಲ ಒಳಗಿರೋವೆಲ್ಲ ನುಂಗದ್ ನಿಂಗದ್ ಕಲ್ಲತ್ತ ಹಂಗ ಮತ್ತ ಇವೆಲ್ಲ ಹೊಸು. ಅದ ಕನ್ನಡಿ ಮುಂದೆ ನಿಂತು ಇಪ್ಪತ್ತು ತಾಸು ತಲೆ ಇಕ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಹ್ಞೂ ಅಂಥವು ಮಾಡ್ತಾರೆ ನೋಡುವ ಅಂಥವು. ಅಲ್ಲ ಕಲ್ಲವ ನೀನ ಹೇಳು, ಕಿವೇನೋ ಉಬ್ಬ ಉಬ್ಬ ಕತ್ತರಿಸ್ಕೊಂಡ್ ಬರ್ತಾವತ್ ನೋಡ ನಿನ್ನ ಕೋಳಿ. ಆ ಎಂಥ ಹೆಕಲ್ಗಡಿ ಹೆಂಗಸರಿದ್ದಿರ್ಬೇಕು. ಅಲ್ಲ ದೇವ್ರು ಕೊಟ್ಟಿರ್ತಾನ, ಅವಕ್ಕೆ ಯಾಕೆ ಕತ್ತರಿಸ್ಕೋಬೇಕು? ಅವಕ್ಕೆ ಅವು ಕತ್ತರಿಸ್ಕೊಳ್ಳೋದಿಂತ್ರ ಏನು ಆಗ್ತಿರ್ಬೇಕು ನೋಡು. ಅದಕ್ಕೆ ನಲ್ವತ್ತು ನಲ್ವತ್ತು ರೂಪಾಯಿ ಕೊಡೋದತ್ತ. ಸಂತಿಗೆ ಹೋದಾಗ ಒಮ್ಮೆ ಕತ್ತರಿಸ್ಕೊಂಡ್ ಬರ್ತಾಳ ಅವಕ್ಕೆ. ಏ ಅವರ ಅದು ಕತ್ತರಿಸ್ಕೊಂಡ್ ಬರೋದು ಅನ್ನಂಗಿಲ್ರಿ, ಐಬ್ರೋ ಮಾಡಿಸ್ಕೊಂಡ್ ಬರೋದು ಅಂತಾರ್ರಿ ಅದಕ್ಕೆ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣಿಸ್ತಾವ ಐಬ್ರೋ ನೋಡ್ರಿ, ನಿಮ್ಮ ಹೆಂಗೆ ಕಾಣಿಸ್ತಾವ ನಮ್ಮ ಹೆಂಗೆ ಕಾಣಿಸ್ತಾವ ನೋಡ್ರಿ. ಅಂದ್ರೆ ನೀನು ಮಾಡಿಸ್ಕೊತಂದಂಗ ಆತ ನೀನು. ಅಲ್ಲ ನಿನ್ನ ಮಾರಾಗನ ಮಟ್ಟ ಸಿಗಿಸ್ಲಿ ಹಲ್ಕಟ್ಟರಂಗಡಿ. ಅಲ್ಲ ಸಂತಿಗೆ ಹೋಗುದು ನೀನು ಅದಕ್ಕೆ ಹೋಗ್ತೀಯನ ಮತ್ತೆ? ಶಾಂತವನ್ ಜೊತೆ ಹೋಗ್ತೀನಿ ಶಾಂತವನ್ ಜೊತೆ ಹೋಗ್ತೀನಿ ಅಂತ ಹೇಳಿ ಅಂತಿರ್ತೀವಿ, ಶಾಂತವನ್ ಜೊತೆ ಹೋಗಿ ಇದ ಮಾಡ್ಕೊಂಡ್ ಬರ್ತೀನಿ ಅಂದಂಗ ಆತ ನೀನು. ಹಾ ಅಲ್ಲ ಇಲ್ಲಿ ಮಟ್ಟ ನನಗೆ ಒಂದು ಸರ್ತಿನೂ ಹೇಳೇ ಇಲ್ಲ ನೀನು ಕೂದಲು ಕತ್ತರಿಸ್ಕೋದು. ಅಯ್ಯೇ ಅತ್ತಿ, ಅದು ಕೂದಲು ಕತ್ತರಿಸ್ಕೋದು ಅನ್ನಂಗಿಲ್ರಿ ಅಪ್ಪ, ಎಷ್ಟ್ ಸಲ ಹೇಳ್ಬೇಕು ನಿಮಗೆ, ಐಬ್ರೋ ಮಾಡಿಸ್ಕೋದು ಅಂತಾರ್ರಿ. ಹ್ಞೂ ಅದ ಬುರ್ರ ಬುರ್ರ ಮಾಡಿಸ್ಕೋತಾತ ಬುರ್ರ, ಏನೇನ ಬುರ್ರ ಮಾರಾಗನ ಮಟ್ಟ ಸಿಗಿಸ್ಲಿ. ಅಲ್ಲ ನೀನು ಹೆಂಗಸ ದೇವ್ರು ಕೊಟ್ಟಿದ್ದು ಅದನ್ನ ಏನಕ್ಕೆ ಅದನ್ನ ಯಾಕೆ ಕತ್ತರಿಸ್ಕೋಬೇಕು ನೀನು? ಏನು ರೊಕ್ಕ ಹೆಚ್ಚಾಗವನ್ನ ನಲ್ವತ್ತು ರೂಪಾಯಿ ನಿನಗೆ? ಅದ ನಲ್ವತ್ತು ರೂಪಾಯಿ ಕೊಟ್ರೆ ಯಾವ್ದಾರು ಒಂದು ಕಾಯಿಪಲ್ಯ ಬರ್ತೈತಿ, ಒಂದಿನ ಮಾಡೋಕ್ಕಾಗಂಗಿಲ್ಲ ನಿಮಗೆ? ಅಯ್ಯೇ ಅತ್ತಿ ಬಿಡ್ರಿ, ಹ್ಞೂ ಇಂಥವು ರೊಕ್ಕ ಉಳಿಸಿ ಭಾಳ ಹೆಸರಾಗಿರಿ ನೀವು. ಅಲ್ರಿ ಮೇಕಪ್ ಚಂದ ಇರ್ಬೇಕ್ರಿ, ಚಂದ ಕಾಣಿಸ್ಬೇಕ್ರಿ ನಾವು, ಆಮೇಲೆ ಅವೆಲ್ಲ ರೀ. ನೋಡ ನೋಡು ಕಲ್ಲವ ಹೆಂಗೆ ಮಾತಾಡ್ತಾರೆ ನೋಡು. ಹಾಂ ಅಲ್ಲ ಮಾಡ್ಕೊಂಡು ತಿನ್ರಿ ಅಂತ ಹೇಳಿದ್ರೆ ಇಲ್ಲ ತು ಬೇಡ್ಕೊಂಡು ತಿಂತೀವತ್ತೆ ಅಂತ ಮತ್ತೆ ಇಂಥವಕ್ಕೆ ಏನು ಹೇಳೋದು ನೀನ ಹೇಳು ನೋಡೋಣ. ಅದಕ್ಕೆ ನೋಡುವ ನಾ ಅಂತೂ ಎಲ್ಲ ಬಿಟ್ಬಿಟ್ಟು ನನ್ನ ಸೊಸಿ ಹೇಳೋದು, ನಿನ್ನ ಮನ್ಸಿಗೆ ಬಂದಂಗೆ ಮಾಡುವ, ನಿನ್ನ ನಿಮ್ಮ ನೀವು ಬಲ ನಿನ್ನ ಗಂಡ ಬಲ, ಹಾಂ ಗಳಿಸೋರು ನೀವು ಕಳೆಯೋರು ನೀವು, ನಾಳೆ ನಿಮ್ಗೆ ಮಕ್ಕಳು ನಿಮ್ಮ ಮಕ್ಕಳ ಇರ್ತಾವೆ, ನಮ್ಮ ಮಕ್ಕಳಂತ ಎಲ್ಲ ಆಗ್ಯದ ಹೋಗ್ಯದ, ಏನು ಮಾಡ್ತೀರಿ ಮಾಡ್ಕೋರತ್ತ ಹೇಳ್ಬಿಟ್ಟಿನವ ನಾನು. ನಾರ ಎಟ್ಟತ್ತು ಹೇಳಕ್ಕೋಲೆ ನೀನು ಅದಕ್ಕೆ. ಹಾಂ ತೋರುವ ಅಟ್ಟ ಇನ್ನೇನು ಮಾಡೋದು ಯವ್ವ ಮಾರಾಣಿ, ಹೋಗು ಹೋಗಿ ಒಂದೆರಡು ಕಪ್ ಚಾರ ಮಾಡ್ಕೊಂಡು ಬಾ. ಅನ್ನ ಹತ್ರ ಕುದಿಸಿ ಬಿಡ್ದಿದ್ದಿ, ಅದೇ ನನಗೇನೀಗ ಅನ್ನ ತಿನ್ನೋದಾಗೋದಿಲ್ಲ, ಮಧ್ಯಾಹ್ನದಾಗ ನೋಡ್ತೀನಿ ನಾನ ಪಾಣಿಗಿನೇ ಹೊರ್ಕೊಂತ ಉಣ್ತೀನಂತ. ಹೋಗು ಒಂದೆರಡು ಕಪ್ಪ ಚಹಾ ಮಾಡ್ಕೊಂಬ ಚಂದಾಗಿ ಜರ. ಹ್ಞೂ ಆತು ತಗೋರಿ, ಸುಮ್ಮನೆ ಬಂದು ಅನಿಸ್ತೈತಿ. ಸುಮ್ಮ ಅಲ್ಲೇ ಶಾಂತವನಂತ ಕೂತಿದ್ರ ಸುಮ್ಮ ಇನ್ನೊಂದು ಸ್ವಲ್ಪ ಕುಂದಿರ್ತಿದ್ದೆ. ಬಂದವ್ರಿಗೆ ಹೋದವ್ರಿಗೆಲ್ಲ ಚಹಾ ಮಾಡಿ ಕೊಟ್ಟದ್ರಾಗ ಸಾಕಾಗಿ ಹೋಗ್ತಿತ್ತು ನಂಗೆ. ನೋಡ ಮಲ್ಲವ ನೋಡ್ ಹೆಂಗೆ ಮಾತಾಡ್ಕೊಂಡು ಹೊಕ್ಕಾಳ ನೋಡು ಬದರ್ಕೋತ. ಅಲ್ಲ ಮನೆಗೆ ಬಂದವ್ರಿಗೆ ಹೋದವ್ರಿಗೆ ಒಂದಿಷ್ಟು ನೀರು ಕೊಡೋದೇನು ಚಹಾ ಕೊಡೋದೇನು ಅಂತ ಕೇಳೋದು ಹೇಳೋದು ಏನೇನು ಕಲಿಸಿಲ್ಲ ನೀನು ಇವ್ರ ಮನ್ಯಾಗ. ನನಗರ ಏನು ಎಟ್ಟತ್ತ ಕಲಿಸ್ಲೆ ನಾನು ಹೇಳೋಣ.
ಹೋಲ್ ಬಿಡ ಹಾಕಲ್ಲವ. ಅಲ್ಲ, ಎದಕ್ಕೆ ಚಿಂತೆ ಮಾಡಕತ್ತಿ ನೀನು? ನೋಡು, ಹಿಂಗೆ ಚಿಂತೆ ಮಾಡಿ ಮಾಡಿ ನಾನು ನನ್ನ ತಲೆನ ಕೂದಲೆಲ್ಲ ಬೆಳಗಾಗಿ ಹೋಗ್ಯಾವ. ಹಾಂ, ಚಂದ ಕರಿ ಕೂದಲದಾವು, ಕರಗಿಟ್ಕೋ. ಎದಕ್ಕೆ ಸುಮ್ಮನೆ ಬೆಳ್ಳಗೆ ಮಾಡ್ಕೋತವಕ್ಕ? ಅಲ್ಲ, ಚಿಂತೆ ಮಾಡೋದ್ರಿಂತ ಇವ್ರೇನೇನು ಬದ್ಲಾಗ್ತಾರನ ಇವರು? ಇವು ಹಳೆಯ ಹೇಳಿದಂಗೆ ಇವು ಇವು ಯಾವತ್ತೂ ಬದ್ಲಾಗಂಗಿಲ್ಲ. ಹ್ಞೂ, ಇವು ತಮ್ಮದ ಮಾಡ್ತಾವು. ನಾವು ಯಾಕೆ ಹೇಳುದು? ಹೇಳಿ ಯಾಕೆ ಕೆಟ್ಟೋರಾಗೋದು? ಇನ್ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಲಕ್ಕ? ಎಲ್ಲ ನಮ್ಮದು ಮುಗ್ದೈತಿ. ನಮ್ಮ ಹೆಣ್ಮಕ್ಳ ಹತ್ರ ಎಲ್ಲರಿಗೂ ಮದುವೆ ಮಾಡ್ಕೊಟ್ಟಿವಿ, ಎಲ್ಲ ಮುಗ್ದವು. ಇನ್ಯಾಕೆ ಚಿಂತೆ ಮಾಡೋದು? ಅದು ಕರೆ ಐತ್ ಬಿಡವ. ಈಗಿನ ಸೊಸ್ತಾರ ಯಾರು ಮಾತು ಕೇಳ್ತಾರ, ಏನು ಮಾಡ್ತಾರ? ಸುಮ್ಮ ಏನೋ ಅಂತಾರಲ್ಲ, ಹಾತಿ ತೊಟ್ಟುಂಡು ಬೆಚ್ಚ ಕುಂದ್ರದ್ ಹಾಡೈತಿ ಈಗಿನ ಕಾಲದಾಗ.